ಗಂಗಾ ಕಲ್ಯಾಣ ಸಂಖ್ಯೆನ ಹೆಚ್ಚು ಮಾಡಿ, ಒಂದು ಎರಡು ಕೊಡ್ತಾ ಇದ್ದಾರೆ ಒಂದು ಕ್ಷೇತ್ರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಹೇಳ್ತಾ ಇದ್ದಾರೆ. ಈ ಕಡೆಗೂ ಅಭಿಪ್ರಾಯ ಇದೆ, ಆ ಕಡೆಗೂ ಇದೆ. ಆ ವಾಸ್ತು ಸ್ಥಿತಿ ಏನಂದ್ರೆ, ಲ್ಯಾಂಡ್ ಪರ್ಚೇಸ್ ಸ್ಕೀಮು ಮತ್ತು ಗಂಗಾ ಕಲ್ಯಾಣ ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ. Come to the point, come to the point.
ಏ, ಉತ್ತರ ಕೊಡ್ಲಿ ಅವರೇ, ಚಂದ್ರ ಅವರು ಡಾಕ್ಟರ್ ಉತ್ತರ ಕೊಡ್ಲಿ.
ಅಲ್ಲ, ನೀವು ಹೇಳ ಏ ನೀವು ಹೇಳಿದ್ರೆ ಕೇಳಲಿಲ್ವಾ?
ಪ್ರತಿಯೊಂದು ಮಾ ಒಂದೊಂದು ಶಬ್ದ ಶಬ್ದ ಎಂದು ಮಾತ್ರ ಉತ್ತರ ಸಿಗ್ತಾ ನಿಮ್ಗೆ?
ನಾನು ಸ್ಪೋರ್ಟಿವ್ ಆಗಿ ತಗೋತಾ ಇದ್ದೀನಿ. ಮಾಡ್ಲೇಬೇಕಾದಂತ ಸಲಹೆಗಳನ್ನ ಸ್ವೀಕಾರ ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ.
ಆಯ್ತು, ನಿಮ್ ಪರ್ಯಾಯ.
I have taken all your suggestion very sportively. Whatever is possible to implement, I will also try to implement. I am not doing politics, I am not speaking politics. So ಇದರಿಂದ ಇದು ಮಾಡಿದ ಉದ್ದೇಶನೇ ಅವ್ರನ್ನ ಬಿಲೋ ಪಾವರ್ಟಿ ಲೈನಿಂದ ಮೇಲೆ ಎತ್ತಬೇಕು ಅಂತೇಳಿ. ಅವ್ರಿಗೆ ಸುಮಾರು ಲ್ಯಾಂಡ್ ಪರ್ಚೇಸ್ ಅಲ್ಲಿ ಎಪ್ಪತ್ತು ಸಾವಿರ ಎಕರೆ ಪರ್ಚೇಸ್ ಮಾಡಿ ಅಷ್ಟಕ್ಕೆ ಅವ್ರಿಗೆಲ್ಲ ಬೋರ್ವೆಲ್ ಕೊಟ್ಟು ಅಪ್ಲಿಫ್ಟ್ ಮಾಡೋಕ್ಕೆ ಆ, ಸುಮಾರು ಪ್ರಯತ್ನಗಳಾಗಿದೆ. ಇಷ್ಟು ನೈನ್ಟೀನ್ ನೈಂಟಿ ಒನ್ ಇಂದ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಬಂತಿಂದ ಕರ್ನಾಟಕದಲ್ಲಿ nearly seventy thousand acres of land is being purchased. The borewells were drug drilled, electrification is been done, they are cultivating, but still there is a large population left without borewells. There are families without land. ಇಲ್ಲ ಇದಾವೆ, ಇದೆಲ್ಲ ಇದೆಲ್ಲ ಎಲ್ಲದೂ. ಈಗ ನಮ್ದೇನು ಬಡತನ ಹೋಗ್ಬೇಕು. ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ, ನಮ್ಮ ಕಾನ್ಸ್ಟಿಟ್ಯೂಷನ್ ಎಲ್ರಿಗೂ ಸಮಾನತೆ, ಸಮಾನ ಅವಕಾಶ ಕೊಡಿ ಅಂತ ಸಿಗ್ಬೇಕು. ಆದ್ರೆ ನಿಮ್ಮನ್ನ ಕೇಳೋದು ಸರಿ ಇಲ್ಲ ಅಂತ ನಿಮ್ ಸಲಹೆಗಳು ಹೆಚ್ಚು ಕೊಡ್ಬೇಕು ಅಂತ ಹೇಳಿ ಈ ಕಡೆನೂ ಅದೇ ಇದೆ, ಇಲ್ಲೂ ಅದೇ.
ಈಗ- ಈಗ ಯಾವ್ದು ನಡೀತಾ ಇದೆ?
ಅದನ್ನ ನಾವು ನಮ್ಮ ಸರ್ಕಾರ ಈ ಸಾರಿ ಮುಂದಿನ ಇದರಲ್ಲಿ ಮಾಡಿ. ಯಾಕೆ ಇದು ಡಿಲೇ ಆಯ್ತು ಅಂದ್ರೆ, ಕಳೆದ ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಅಲ್ಲಿ ಡ್ರಿಲ್ಲು ಹದಿನಾರು ಜನನೋ ಹದಿನೆಂಟು ಜನನೋ ಇದ್ರು. ಅವ್ರು ಅವರೆಲ್ಲ ಏನು ಗ- ಗಲಾಟೆ ಇತ್ತು, ಸ್ಕ್ಯಾಮ್ ಆಯ್ತು, ನಿಲ್ಲಿಸಿದ್ರು. ಅದೆಲ್ಲ ಅಕ್ಯುಮುಲೇಟ್ ಆಯ್ತು, ನಿಂತೋಯ್ತು. ಸುಮಾರು ಹದಿನೆಂಟು ಸಾವಿರ ಬೋರ್ವೆಲ್ಗಳು ಕೊಡೆದು ಸ್ಟೇ ಆಯ್ತು. ಈಗ ಡ್ರಿಲ್ ಮಾಡಕ್ ಶುರು ಮಾಡಿದೀವಿ. This was happened in the the previous government. I don't want to blame anybody. ಅದಾಯ್ತು. ಆಮೇಲೆ ಕೋರ್ಟ್ ಅದೆಲ್ಲ ಕ್ಲಿಯರ್ ಮಾಡಿದ್ರು. ಅದನ್ನ ಹದಿನೆಂಟು ಸಾವಿರ ಬೋರ್ವೆಲ್ ಅನ್ನ ಡ್ರಿಲ್ ಮಾಡಕ್ಕೆ ಶುರು ಮಾಡಿದೀವಿ. ಈಗಿನ ಅವಧಿನಲ್ಲಿ ಕಡಿಮೆ ಇದೆ, ಏಳೇಳು ಬರ್ತಾ ಇದೆ ಒಂದೊಂದು ಕ್ಷೇತ್ರಕ್ಕೆ. ಅದು ಎಲ್ಲ ಎಲ್ಲ ಸೇರಿಸಿ, ಎಲ್ಲ ಚಂದ್ರು, ಎಲ್ಲ ಸೇರಿಸಿ, ಎಲ್ಲ ನಿಗಮಗಳು. ನೀವು ಹೇಳಿದ್ದು ನಾನು ನಾನು ಹೇಳಿದ್ದು ಕರೆಕ್ಟ್ ಇದೆಯಾ?
ಎಷ್ಟು ಕೊಡ್ತೀರಿ ಹೇಳಿ ಸರ್?
ಇಲ್ಲ ಅಂತ ಹೇಳ್ತಾ ಇಲ್ಲ ಸುರೇಶ.
ಆಯ್ತು, ಈಗ
ನನ್ನ ಆರೇಳು ಏ ಇರಪ್ಪ ಸುರೇಶ್,
ಸರ್, ಒಂದೇ ನಿಮಿಷ ಸರ್. ಅಲ್ಲ, ಈಗ ಎಷ್ಟು
ಉತ್ತರ ಆಗ್ಲಿ,
ಸೋಮು,
ಕೊಡ್ತೀರಿ ಹೇಳಿ ಅಂದೆ.
ಉತ್ತರ ಆಗ್ಲಿ, ಉತ್ತರ ಸುರೇಶ್ ಗೌಡ್ರೆ, ಅವ್ರು ಉತ್ತರ ಕೊಡ್ಲಿ.
ಆಮೇಲೆ ಹೇಳಿ. ಮನೆ ಅಧ್ಯಕ್ಷರೇ, ಹೇಳ್ತೇನೆ, ಕೇಳಲಿಲ್ವಾ?
ಸಂಕ್ಷಿಪ್ತವಾಗಿ ನೀವು ಒಂದು ಅವ್ರ ಡಾಕ್ಟರ್ ಏನು ಕ್ವಶನ್ ಕೇಳ,
ಅವ್ರು ಅವರೆಲ್ಲ ನಾನು ಅವ್ರ
ಅಲ್ಲ, ವಿಷಯಕ್ ಬಂದ್ಬಿಡ್ರಿ, ವಿಷಯಕ್ ಬನ್ನಿ ಸೀದಾ.
ಅದು ಆ ಸಬ್ಜೆಕ್ಟ್ ಒಂದು ಉತ್ತರ ಕೊಟ್ಟು ಬಿಡಿ.
ಸ್ಪೆಸಿಫಿಕ್
ಮತ್ತೆ ಬೇಕಾದ ಚರ್ಚೆಗೆ ಅವಕಾಶ ಮಾಡಿ ಕೊಡುವ.
ಈಗ ಎಲ್ಲ ಹೇಳಿ ಅದು
ಆಯ್ತು, ನ್ಯಾಯ ಸಿಗ್ತದೆ ಮಾರ್ರೆ.
ಅವ್ರು ಹೇಳಿದಿರಿ.
ಏ ಅದು ಇದೆ ಈಗ. ನೀ ಅದಕ್ಕಾಗಿ ನಿಮ್ಗೆ ಇಲ್ಲಿ ಪ್ರಶ್ನೆ ಬಂದಿದೆ ಅಲ್ಲ, ಫಸ್ಟ್ ಉತ್ತರ ಕೇಳಿ.
ಯಾ ಅಧ್ಯಕ್ಷರೇ ಅಧ್ಯಕ್ಷರೇ ಯಾ ಅಧ್ಯಕ್ಷರೇ ಯಾಕೆ ಯಾಕೆ ಆ ರೀತಿ ಆಯ್ತು ಅಂತ ಹೇಳಿದ್ದೀನಿ.
ಅದರಲ್ಲಿ ಮತ್ತೆ ಸಮಸ್ಯೆ ಇದ್ರೆ ಅವರ ಕೆಚಲ್ಲಿ ಕೂತ್ಕೊಂಡು ಅದನ್ನು ಬಗೆಹರಿಸಿ.
ಅಂಬೇಡ್ಕರ್ ನಿಗಮದಿಂದ ಆಡಳಿತಾತ್ಮಕ ನಿರ್ಧಾರಗಳಾಗ್ತಿದ್ದು, ಅದು ಬೇರೆ ಇಲಾಖೆ ನಿಗಮಗಳಿಗೆ ಹೋಗ್ತಾ ಇತ್ತು. ಫೈನಾನ್ಷಿಯಲ್ ಪವರ್ಸ್ ಕೊಟ್ಟಿರ್ಲಿಲ್ಲ. ಅದನ್ನು ಪವರ್ಸ್ ಫೈನಾನ್ಷಿಯಲ್ ಪವರ್ ಕೊಡ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಯ್ತು, ಡಿಲೇ ಆಯ್ತು. ಅವರು ಹನ್ನೆರಡು ಕೊಳವೆಗಳು ಅವು ಕ್ಷೇತ್ರದ ನಿಂತಿತ್ತು. ನಾವು I given instruction to drill those twelve borewells in his constituency.
ಈಗ ಎಷ್ಟು ದಿವಸದಲ್ಲಿ ಆಗ್ತದೆ?
ಮತ್ತು ಇಮಿಡಿಯೇಟ್ ಆಗಿ ಕೊಡ್ತೀವಿ, ಅದೇನು ದುಡ್ಡಿನ ತೊಂದರೆ ಇಲ್ಲ, ಹಣಕಾಸಿನ ತೊಂದರೆ ಇಲ್ಲ, ಬೇಗ ಮಾಡಕ್ ಹೇಳ್ತೀನಿ.
ಅಲ್ಲ ಅಲ್ಲ, ದುಡ್ಡಲ್ಲ. ಈಗ ಅವರ ಏನು ಪ್ರಶ್ನೆ ಇದೆ ಅಲ್ಲಿ ಹನ್ನೆರಡು,
ಜೊತೆಗೆ ಓವರ್ ಆಲ್ ನಮ್ಮ ಮಾನ್ಯ ಸದಸ್ಯರು ಏನ್ ಹೇಳ್ತಾ ಇದ್ದಾರೆ,
ಅವರ ಹನ್ನೆರಡು ಜನದ ಏನು ಪ್ರಶ್ನೆ ಕೇಳಿದ್ದಾರೆ, ಎಷ್ಟು ಸಮಯದಲ್ಲಿ ಅದು ಬೋರ್ವೆಲ್ ಡ್ರಿಲ್ ಆಗಿ ಬಿಡ್ತದೆ?
ಇಮಿಡಿಯೇಟ್ ಆಗಿ ಅಂತ ಹೇಳ್ತಾ ಇದ್ದೀನಲ್ಲ,
ಅಲ್ಲ, I mean,
ಅಲ್ಲ ಅಲ್ಲ, ಏ ಒಂದ್ ನಿಮಿಷ.
ಇಮಿಡಿಯೇಟ್ ಆಗಿ.
ಅಲ್ಲ, ಅದು ಇವತ್ತಾಗ್ಬೇಕಂತ ನಾ ಒಂದು ವಾರ, ಹತ್ತು ದಿವಸ, ಒಂದು ತಿಂಗಳು.
ನಾನು ಅಧ್ಯಕ್ಷರೇ, ಇಮಿಡಿಯೇಟ್ ಅಂದ್ರೇನು?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಇಮಿಡಿಯೇಟ್ ಆಗಿ ಅಂದ್ರೆ ಕ್ಷಣದ ಇಮಿಡಿಯೇಟ್ ಆಗಿ ದುಡ್ಡಿನ ಕೊರತೆ ಇಲ್ಲ ಅಂದ್ಮೇಲೆ
ಸನ್ಮಾ
ಓಕೆ,
ಅವ್ರಿಗೆ ಟೆಂಡರ್ ಪ್ರೋಸೆಸ್ ಮಾಡಿ ಕೊಟ್ಬಿಟ್ಟು ಅವ್ರಿಗೆ ಮಾಡಿಸ್ತೀವಿ ಅಂತ ಹೇಳಿದ್ಮೇಲೆ ಮುಗೀತಲ್ವಾ?
ಅಲ್ಲ, ಎರಡು ಟಾರ್ಗೆಟ್
ನಿಲ್ಲಪ್ಪ
ಆಯ್ತಾ?
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಇರೋದನ್ನ ಜಾಸ್ತಿ ಮಾಡಿ ಸರ್.
ಒಂದ್ ಸೆಕೆಂಡ್ ಚಂದ್ರ.
ಎರಡು ಟಾರ್ಗೆಟ್ ಇರೋದನ್ನ ಒಂದು ಐವತ್ತಾರು ಕೊಡಿ.
ಆಯ್ತು, ಅವರು ಅವರು ಪ್ರಶ್ನೆಗೆ ಉತ್ತರ, ಅವರು ಸಬ್
ಎಸ್ ಎಸ್ ಟಿ ದುಡ್ಡು ಎಲ್ಲ ಗ್ಯಾರಂಟಿ.
ಮಾನ್ಯ ಅಧ್ಯಕ್ಷರೇ,
ಕ್ವಶನ್ ಕೇಳಿ, ಅವರು ಪ್ರಶ್ನೆ ಕೇಳಿ.
ಅಲ್ಲ ಅಲ್ಲ, ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಚಂದ್ರಪ್ಪ, ನಿಮ್ಗೆ ಡೌಟ್ ಇದೆ ಹೇಳಿ,
ಎಸ್ ಸಿ ಎಸ್ ಟಿ ದುಡ್ಡು ಎಲ್ಲ
ಅವರ ಡಿಮಾಂಡ್ ಏನಿದೆ
ಹೇಳಿ. ಸಬ್ ಕ್ವಶನ್ ನೀವು ಕೇಳಿ ಇವ್ರೆ.
ಅದೇ ಏ-
ವಿಧಾನಸಭಾ ಕ್ಷೇತ್ರಕ್ಕೆ ಕನಿಷ್ಠ ಐವತ್ತೈವತ್ತು
ಸಬ್ ಕ್ವಶನ್ ಕೇಳಿ,
ಸೌಕರ್ಯ ಮತ್ತು ಗಂಗಾ ಕಲ್ಯಾಣ
ಹೇಳ್ತಾ ಇದ್ದೀನಲ್ಲ,
ನಿಗಮ ಒಂದೇ ಟಾರ್ಗೆಟ್, ಆದಿಜಮ ಒಂದು.
ಒಂದೇ ನಿಮಿಷ
ಸಬ್ ಕ್ವಶನ್ ನೀವು ಕೇಳಿ.
ಸಭಾಧ್ಯಕ್ಷರೇ, ಅವರು ಪ್ರಶ್ನೆ ಕೇಳಿದ್ದಾರೆ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ ದಯವಿಟ್ಟು.
ಅವ್ರು ಯಾಕೆ ಕೊಟ್ಟಿಲ್ಲ ಅಂತ ಹೇಳಿದ್ನಲ್ಲ, ಯಾಕಾಗ್ಲಿಲ್ಲ ಅಂತ, ಯಾಕ್ ಯಾಕ್ ಯಾಕೆ ಆಗ್ಲಿಲ್ಲ ಅಂತ ಹೇಳಿದ್ನಲ್ಲ.
ಇವರೇ ಶಾಸಕರೇ, ಫಸ್ಟ್ ಯಾರು ಕ್ವಶನ್ ಕೇಳಿದ್ದಾರೆ ಅವ್ರು ಫಸ್ಟ್ ಸಬ್ ಕ್ವಶನ್.
ಎಷ್ಟು ಟಾರ್ಗೆಟ್ ಕೊಡ್ತೀರಿ ಅದನ್ನು ವಿಷಯಕ್ಕೆ ನೇರ ವಿಷಯ.
ಆಯ್ತು, ಫಸ್ಟ್ ಅವ್ರು ಸಬ್ ಕ್ವಶನ್ ಅವರ ಪ್ರಾಬ್ಲಮ್ ಸಾಲ್ವ್ ಆಗ್ಲಿ,
ಅಲ್ಲ ಸನ್
ಅಲ್ಲ ಸರ್,
ಅವರ ಪ್ರಾಬ್ಲಮ್ ಸಾಲ್ವ್ ಆಗ್ಲಿ. ಯಾರು ಕ್ವಶನ್ ಕೇಳಿದ್ದಾರೆ ಅವ್ರದ್ದು ಮುಗಿಲಿ.
ಅಲ್ಲ ದಯಮಾಡಿ
ಯಾರ್ದು ಫಸ್ಟ್ ಕ್ವಶನ್ ಕೇಳಿದ್ದಾರೆ, ಫಸ್ಟ್ ಯಾರು ಕ್ವಶನ್ ಯಾರು ಫಸ್ಟ್ ಕ್ವಶನ್ ಕೇಳಿದ್ದಾರೆ ಅವ್ರದ್ದು ಸಮಸ್ಯೆ ಮುಗಿಲಿ.
ಏ ಧರ್ಮ ರೇ ದುರ್ಯೋಧನ ಅವ್ರೆ, ದುರ್ಯೋಧನ
ಫಸ್ಟ್ ಯಾರು ಕೇಳಿದ್ದಾರೆ ಅವ್ರು ಸಬ್ ಕ್ವಶನ್ ಕೇಳಿ, ಅವ್ರ ಸಮಸ್ಯೆ ಮುಗಿಲಿ.
ದುರ್ಯೋಧನ ಅವ್ರೆ, ಎಲ್ಲೋಯ್ತು ಅಂದ್ರೆ ಅಲ್ಲಿ ಎನ್ಕ್ವೈರಿ ನಡೀತಾ ಇದೆ.
ಒಂದ್ ಸೆಕೆಂಡ್, ಅವ್ರದ್ದು ಮುಗಿಲಿ. ಡಾಕ್ಟರ್ ಕೇಳಿ ನೀವು. ಮಿನಿಸ್ಟರ್ ಅವರೇ, ನೀವು ಅವ್ರಿಗೆ ಉತ್ತರ ಕೊಡಿ.
ಎಲ್ಲ ಅದೇ ರೀ, ಎಲ್ಲೋಯ್ತು ಅಂದ್ರಲ್ಲ, ಇಪ್ಪತ್ತೆರಡು ಇಪ್ಪತ್ಮೂರು ಸಾವಿರದಲ್ಲಿ ಎನ್ಕ್ವೈರಿ ನಡೀತಾ ಇದೆ, ಅಲ್ಲಿದೆ.
ಚಂದ್ರಪುರ ಒಂದ್ ನಿಮಿಷ, ಅವ್ರದ್ದು ಮುಗಿಲಿ. ಇವ್ರೆ ಚಂದ್ರಪುರ ಅವ್ರೆ, ನಿಮ್ದು ಇಲ್ಲಿ ಇದೇ ಮುಗಿಲಿಲ್ಲ, ಬೋರ್ವೆಲ್ ಎಲ್ಲಿ ಮುಗೀತದೆ?
ಎಲ್ಲೋಯ್ತು ಅಂದ್ರೆ ಅಲ್ಲಿದೆ. ಅದನ್ನ ತೆಗಿತೀವಿ. ಈಗ ಹನ್ನೆರಡರಿಂದ ಹದಿನೆಂಟು ಸಾವಿರ ಬೋರ್ನ ಡ್ರಿಲ್ ಮಾಡ್ಬೇಕು.
ನೀವು ಮಾತಾಡಿ ಈಗ.
ಎಲ್ಲೋಯ್ತು ಅಂತಾರಲ್ಲ, ಅದು ಅಲ್ಲಿದೆ ರೀ.
ಧ್ರುವ ಅವರೇ,
ಆಯ್ತು ಚಂದ್ರಣ್ಣ,
ಈ ವರ್ಷ ಈ ವರ್ಷ ಟಾರ್ಗೆಟ್ ಹೆಚ್ಚು ಮಾಡಕ್ ಏನ್ ಮಾಡ್ತೀರಾ ದಯಮಾಡಿ ಹೇಳಿ ಸಚಿವರು.
ಅವರ ಸಬ್ ಕ್ವಶನ್ ಮುಗಿಲಿ ಅವ್ರೆ. ಚಂದ್ರಪ್ಪ ಅವ್ರೆ,
ನೋಡಿ
ದಯಮಾಡಿ ಟಾರ್ಗೆಟ್ ನ ಹೆಚ್ಚು ಮಾಡ್ಲಿಕ್ಕೆ ಏನ್ ಮಾಡ್ತೀರಾ?
ಧ್ರುವ ಅವರೇ,
ಚಂದ್ರಪ್ಪ,
ಈಗ ಬರೀ ಓಟಿಗೆ ಮಾತ್ರ ದಲಿತರನ್ನ ಇಟ್ಕೊಂಡಿದ್ದೀರಾ ತಾವು ಕಾಂಗ್ರೆಸ್ ಸರ್ಕಾರದವರು.
ನೋಡಿ, ಈ ರೀತಿ ಎಲ್ಲರೂ ಎದ್ದು ಯಾಕೆ ಮಾತಾಡ್ತೀರಿ?
ಏನ್ ಹೆಚ್ಚು ಮಾಡ್ತೀರಿ ಅದನ್ನ ಹೇಳಿ ಸರ್, ವಿಷಯಕ್ಕೆ ಬಂದ್ಬಿಡಿ.
ದಯಮಾಡಿ ಟಾರ್ಗೆಟ್ ಹೆಚ್ಚು ಮಾಡಕ್ ಏನ್ ಮಾಡ್ತೀರಾ?
ನಿಮ್ಮಿರ
ಸಮಾಜಕ್ಕೆ ಏನ್ ನ್ಯಾಯ
ಸುಮ್ನೆ ಪಲಾಯನ ಆಗೋದ್
ಸುರೇಶ್
ಕೊಡ್ತಾ ಇದೀರಾ
ಬೇಡ ವಿಷಯ.
ಪಾಪ ಅವ್ರು ಮಾತಾಡ್ಲಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಆರ್ಥಿಕ ಮಟ್ಟ ಹೆಚ್ಚು ಮಾಡ್ಲಿಕ್ಕೆ?
ನೋಡಿ, ಈಗ
ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷ,
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ನಿಮ್ಗೆ ಸಮಸ್ಯೆ ಬಗೆಹರಿಸ್ಬೇಕಲ್ಲ, ಆಯ್ತು, ಎಲ್ಲರ ಪರವಾಗಿ ಬರುವ.
ಸದ ಸನ್ಮಾನ್ಯ
ಈಗ ಫಸ್ಟ್ ಈಗ ಅವ್ರ ಸಬ್ ಕ್ವಶನ್ ಅಂತ ಕೇಳುವ ಅವ್ರದ್ದು
ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ
ಯಾರು ಕ್ವಶನ್ಗೆ ಮತ್ತೆ ನಿಮ್ ಮತ್ತೆ ನಿಮ್ಮ ಸಲಹೆ ಸೂಚನೆ ತಗೊಳ್ತೇನೆ.
ಮಾನ್ಯ ಅಧ್ಯಕ್ಷರೇ, ವಿಷಯಕ್ಕೆ ಬಂದ್ಬಿಡ್ಲಿ.
ಆಯ್ತು, ಅವ್ರು ಸಬ್ ಕ್ವಶನ್ ಮುಗಿಲಿ, ಅವ್ರದ್ದೊಂದು ಮುಗಿಲಿ.
ಸಭಾಧ್ಯಕ್ಷ, ಈಗ ಅವರಿಗೆ ಪೂರಕವಾಗಿ ಒಂದೇ ಮಾತು ಸಭಾಧ್ಯಕ್ಷ, ನಾನು ಮೀಸಲು ಕ್ಷೇತ್ರದಿಂದ ಬಂದ್ರೆ ದಯವಿಟ್ಟು
ಅವರು ಸಬ್ ಕ್ವಶನ್ ಮುಗಿಲಿ, ಮತ್ತೆ ನೀನು ಮಾತಾಡಿ.
ಮಾನ್ಯ
ನೀವು ಮತ್ತೆ ಅವ್ರು ಸಬ್ ಕ್ವಶನ್ ಮುಗಿಲಿ ಅವ್ರದ್ದು ಆಯ್ತು, ಕೂತ್ಕೊಳ್ಳಿ ಸರ್.
ಮಾನ್ಯ
ಅವರ ಸಬ್
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಕ್ವಶನ್ ಮುಗಿ ನೋಡಿ, ಅವರು ಪ್ರಶ್ನೆ ಕೇಳಿದ್ದಾರೆ. ನೇಮಿರಾಜ್, ನೇಮಿರಾಜ್ ನೀವು ಕೂತ್ಕೊಂಡ್ರೆ ನೇಮ್ ಇಲ್ಲ ಇಲ್ಲ ಮಂತ್ರಿಗಳೇ, ಮಂತ್ರಿಗಳೇ, ಮಂತ್ರಿ ಅವರೇ, ಮಂತ್ರಿ ಅವರೇ,
ನೇಮ್ ನೇಮರಾಜ್ ಕೂತ್ಕೊಳ್ರಿ, ಹೇಳಕ್ಕೆ ಬಿಡ. ರೇ ಚಂದ್ರಪ್ಪ, ಕ್ವಶನ್ ಕೇಳ್ಬಿಟ್ರೆ ಊರವರೆಲ್ಲ ಇದ್ರೆ ಹೆಂಗ್ರಿ? ನಾ ಕೇಳ್ತಾ ಇದ್ದೀನಿ, ಮಾತೆಲ್ಲ
ಮಾತಾಡಕತ್ತೀರಿ ಸರ್ ನೀವು.
ಮಂತ್ರಿಗಳೇ,
ಕೇಳಿ
ನಾನ್ ಕೇಳ್ತಾ ಇದ್ದೆ
ಮನ್ ಮನ್
ಮಾಡ್ಬೇಕು ಅನ್ನೋ ಮನ್ಸಿದೆ, ಬರೀ ಅದನ್ನೇ ಹೇಳ್ತೀರಲ್ಲ.
ಸರ್, ಆ ಪರಿಸ್ಥಿತಿ ಆಗಿದೆ.
ಮಂತ್ರಿ ಅವ್ರು, ನೀವು ಯಾಕೆ ಈ ರೀತಿ ಮಾತಾಡ್ತೀರಿ?
ಪರಿಸ್ಥಿತಿ ಆಗಿದೆ ಸರ್.
ನಾನು ಅದಕ್ಕೆ ಹೇಳ್ತಾ ಇದ್ದೀನಿ.
ಅಧ್ಯಕ್ಷರೇ, ಅದೊಂದು ಸಜೆಷನ್, ಅರ್ಧ ಗಂಟೆ ಚರ್ಚೆ
I am ಬಿಟ್ರೆ ಯಾರು ಎತ್ತಾಳವ್ರೆ
ಅಲ್ಲ, ಕೊಡುವ
ಕೊಟ್ಬಿಡಿ, ಇದು ಬಿಟ್ಬಿಟ್ಟು
ಹೇಳ್, ನಿಮ್ಮ ನಿಮ್ಮ ಆಲೋಚನೆ ನಂದು
ಮಂತ್ರಿ ಅವರೇ,
ಬೇರೆ ಸಮಯದಲ್ಲಿ ಅರ್ಧ
ಇದೆ,
ಸರಿ, ಮಂತ್ರಿ
ಗಂಟೆ ಚರ್ಚೆ ಕೊಟ್ಬಿಡಿ.
ಹೇಳ್ತಾನೆ ಇದ್ದೀನಿ ನಾನು.
ಅವರೇ, ನೀವು ಇಲ್ಲಿ ಕೇಳಿ ಯತ್ನಾಳ್ ಅವ್ರೆ, ನಾನ್ ಮತ್
ಸರ್ ಅಧ್ಯಕ್ಷರೇ, ಇದಕ್ಕೊಂದು ಅರ್ಧ ಗಂಟೆ ಚರ್ಚೆಗೆ ಹಾಕಿ.
ಎಲ್ಲ ಸಲಹೆ ಕೊಡುವವರು ಇದ್ರು ಮಾರ್ರೆ.
ಇದಕ್ಕೊಂದು ಅರ್ಧ
ಆಯ್ತು, ಈಗ ಮಂತ್ರಿ ಅವರೇ, ಈಗ ನಮ್ಮ ಪ್ರಶ್ನೆ ಯಾರು ಕೇಳಿದ್ದಾರೆ ಶಾಸಕರು, ಆ ಪ್ರಶ್ನೆ ಅವ್ರದ್ದೊಂದು ಕ್ಲಾರಿಟಿ ಆಗ್ಲಿ.
ಸರ್, ಟಾರ್ಗೆಟ್ ಏನ್ ಕೊಡ್ತಾರ?
ಮತ್ತೆ ಹಲವಾರು ಚರ್ಚೆಗಳು, ಸಲಹೆ ಸೂಚನೆ ಕೂಡ ಬಂದಿದೆ, ಅದಕ್ಕೆ ನಾವು ಸಮಯಾವಕಾಶ ಇದೆ, ಅದಕ್ಕೆ ಅರ್ಧ ಗಂಟೆ ಚರ್ಚೆಗೆ ವಿಶೇಷ ಇರ್ತೇನೆ.
ಮಾನ್ಯ
ಈಗ ಅವ್ರದ್ದು ಸಮಸ್ಯೆ ಬಗೆಹರಿಸಿ.
ಮಾನ್ಯ ಅಧ್ಯಕ್ಷರೇ, ನಾನು ಸ್ಪಷ್ಟವಾಗಿ ಮಾನ್ಯ ಸದಸ್ಯರಿಗೆ ಹೇಳಿದ್ದೀನಿ, ಅವರು ಟ್ವೆಲ್ ಬೋರ್ಸ್ ಬೋರ್ವೆಲ್ಸ್ ಕೊಡ್ಬೇಕಲ್ಲ ಅವ್ರಿಗೆ, ಯಾಕೆ ಡಿಲೇ ಆಯ್ತು?
ಓಕೆ, ಆಯ್ತು,
ಅವ್ರ ಕೋಟೆ ಏನಾಯ್ತು?
ಓಕೆ
ಆಡಳಿತಾತ್ಮಕ ಅಧಿಕಾರ ಬೋರ್ಡ್ ಅಲ್ಲಿ ಇತ್ತು ಅಂಬೇಡ್ಕರ್ ನಿಗಮದಲ್ಲಿ, ಇದು ವರ್ಗಾವಣೆ ಮಾಡ್ತು, ಫೈನಾನ್ಷಿಯಲ್ ಪವರ್ಸ್ ಇರ್ಲಿಲ್ಲ.
ಓಕೆ
ಅದನ್ನ ಮಾಡುವಾಗ ಇವ್ರು ಮಾಡ್ಬೇಕಾದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗಿ ಲೇಟ್ ಆಯ್ತು.
ಓಕೆ ಓಕೆ
ಈಗ ದುಡ್ಡಿದೆ, ಅದನ್ನು ತರ್ಟಿ ಡೇಸ್ ಅಲ್ಲಿ ಮಾಡಿ ಅಂತ ನಾನು ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅಂತ ಹೇಳಿದ್ಮೇಲೆ that question is over, over all interest.
ಓಕೆ ಏನ್ ಸಬ್ ಕ್ವಶನ್ ಆಯ್ತು. ಅಲ್ಲ ಅಲ್ಲ, ಆಯ್ತು, ಅವ್ರು ಕೇಳಿ sub ಸಬ್ ಕ್ವಶನ್ ಆಯ್ತು, ಕ್ಲಾರಿಟಿ ಕೇಳಿಯಪ್ಪ.
ಕೇಳಿ ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಸಬ್ ಕ್ವಶನ್ ಕೇಳಿ ಅವರು.
ಸಚಿವರು ಸಚಿವರು ಹಾ, ಮಾತಾಡಿ.
ರೇ ಚಂದ್ರಪ್ಪ, ನಾನು ಹೇಳ್ತಾ ಇದ್ದೇನೆ ನಿಮ್ಗೆ, I will see that it is done ಅಂತ ಹೇಳಿದ್ರೆ what assurance you want?
ಅಧ್ಯಕ್ಷ, ಟಾರ್ಗೆಟ್ ತುಂಬಾ
What assurance you want?
ಸದ್ಯ Target ಹೇಳಿ sir, target ಹೇಳಿ.
You want that your
ಅವರಿಗೊಂದು ಐವತ್ತು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಟಾರ್ಗೆಟ್ ತುಂಬಾ ಕಡಿಮೆ ಕೊಟ್ಟಿದ್ದಾರೆ ಸರ್.
ಐವತ್ತು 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 ಬೋರ್ವೆಲ್ ಕೊಡಿ ಸರ್.
ಅಧ್ಯಕ್ಷರೇ,
ಟಾರ್ಗೆಟ್ ತುಂಬಾ ಕಡಿಮೆ
ಅವರಿಗೊಂದು ಐವತ್ತು
ಅಲ್ಲಲ್ಲ, ನಿಮ್ಮ ಸಬ್ ಕ್ವಶನ್ ಇದೆಯಾ?
ಇದೆ. ಬೋವಿ ಮತ್ತೆ
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಯ್ತು,
ಅಧ್ಯಕ್ಷರೇ, ಅವ್ರು ಕೇಳ್ತಾ ಇರೋದು
ಸಭಾಧ್ಯಕ್ಷರೇ,
ಟಾರ್ಗೆಟ್ ಕೇಳಿ
ಟಾರ್ಗೆಟ್ ಎಷ್ಟು ಕೊಡ್ತೀರಾ ಅಂತ.
ಸರ್ ಸರ್
ಕೇಳ್ರಿ, ಇವರೆಲ್ಲ ಸೀನಿಯರ್ ಲೀಡರ್ಸ್.
ಭೌತಿಕ ಭೌತಿಕ ಗುರಿ ಜಾಸ್ತಿ ಮಾಡಿ
ಬೋವಿ ಮತ್ತೆ ಲಂಬಾಣಿ ಸಮಾಜ
ಇಲ್ಲ,
ಅಂತ ಹೇಳ್ತಾ ಇದ್ದಾರೆ.
ಎರಡೂ ಕಡಿಮೆ ಇದೆ
ಈಗ ಚಂದ್ರಪ್ಪ ಅವ್ರ ಪ್ರಶ್ನೆಗೆ ಇಲ್ಲ, ಇದ
ಸಮಾಜ ಕಲ್ಯಾಣ ಮಾಡ್ತೀರಂತ
ಚಂದ್ರಪ್ಪ,
ಈಗ ಇದನ್ನ ನಾನು ಅರ್ಧ ಗಂಟೆ ಅರ್ಧ ಗಂಟೆ ಡಿಸ್ಕಷನ್ ಕೊಡ್ತೇನೆ. ಸಚಿವರೇ ಉತ್ತರ ಕೊಡ್ಬೇಡಿ.
ಕೂತ್ಕೊ ನೀನು. ತುಂಬಾ ನಾಲೆಜ್ ಇರೋ ನನ್ನ ಜೊತೆಗೆ ಇದ್ದೀನಿ, ಸುಮ್ಮನೆ.
ಸಚಿವರೇ, ಸಚಿವರೇ,
ಇದು ಕೊಡ್ಬೇಕು ನೀವು.
ಸರ್, ಬೋವಿ ಮತ್ತೆ ಲಂಬಾಣಿ ಸಮಾಜ ಎರಡು.
ಸಚಿವರೇ, ನೀವು ಪ್ರತಿಯೊಬ್ಬರ ಪ್ರಶ್ನೆ ಉತ್ತರ ಕೊಡ್ಲಿಕ್ಕೆ ಹೋಗ್ಬೇಡಿ. ಯಾರು ಪ್ರಶ್ನೆ ಕೇಳಿದ್ದಾರೆ ಅವ್ರಿಗೆ ಉತ್ತರ ಕೊಟ್ರೆ ಸಾಕು.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ನಾನು ಕೇಳಿ ಮಾನ್ಯ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷ ಕೇಳಿ ನಾನು ಹೇಳ್ಬಿಡ್ತೀನಿ.
ಬೇರೆಯವರೆಲ್ಲ ಪ್ರಶ್ನೆಗೆ ಸಲಹೆ ಸೂಚನೆಗೆ ಮುಂದಿನ ದಿನಗಳಲ್ಲಿ ಅರ್ಧ ಗಂಟೆ ಅದಕ್ಕೆ ಅವಕಾಶ ಮಾಡಿ ಕೊಡ್ತೇನೆ.
ಎಲ್ಲ ಮಾನ್ಯ ಸದಸ್ಯರು ಅವ್ರ ಅಭಿಪ್ರಾಯ ಹೇಳಿದ್ರು, ಈ ಕಡೆನೂ ಹಾಗೆ ಇದೆ.
ಸಮಾಜ ಕಲ್ಯಾಣ ಸಚಿವರು ನನ್ನ ಕ್ಷೇತ್ರಕ್ಕೆ ಜಾಸ್ತಿ ಅನುದಾನ ಕೊಟ್ಟಿದ್ದಾರೆ, ಧನ್ಯವಾದಗಳು ಅವ್ರಿಗೆ.
ಅದಕ್ಕೆ ಏನಾದ್ರೂ ಮಾರ್ಗ ಹುಡುಕಬೇಕು ಅನ್ನೋದು ಅವರು ಒಳ್ಳೆ ಸಲಹೆನ ಕೇಳ್ಕೊಂಡು ನಾನು ಕೇಳಿದೆ. ಆದ್ರೆ ಸುಮ್ನೆ ಎಲ್ಲರೂ ನಿಂತ್ಕೊಂಡು ಮಾತಾಡೋ ಅರ್ಥ ಇಲ್ಲ. ಸಂಖ್ಯೆ ಹೆಚ್ಚು ಮಾಡ್ಬೇಕು,
ಆಯ್ತು,
ನನಗೆ ಇಪ್ಪತ್ತಾರು ಕೋಟಿ ಕೊಟ್ಟಿದ್ದಾರೆ, ಕೊಟ್ಟಿರೋದು
ಡೆಫಿನೆಟ್ ಆಗಿ ಮಾಡ್ಬೇಕು ಅನ್ನೋ ಉದ್ದೇಶ ಸರ್ಕಾರಕ್ಕಿದೆ, ಅದು ಮಾಡೇ ಮಾಡ್ತೀವಿ. ಅದು ನಂಬರ್ನ ಜಾಸ್ತಿ ಮಾಡ್ಬೇಕು ಅನ್ನೋ ಉದ್ದೇಶ ಸರ್ಕಾರಕ್ಕಿದೆ.
ಓಕೆ
ಅವ್ರ ಸಲಹೆನೂ ಕೂಡ ಹಾಗೆ ಇದೆ.
ಓಕೆ,
ನಾನು ಅವ್ರು ಹೇಳೋದನ್ನ ಅಲ್ಲಗಳಿತಾ ಇಲ್ಲ. ಹೆಚ್ಚಿಗೆ ಕೊಟ್ ಈಗ ಐವತ್ತು ಕೋಟಿ
ಮತ್ತೆ ಚರ್ಚೆ
ಧನ್ಯವಾದಗಳು
ನೂರು ಕೋಟಿ ಕೊಡಕ್ಕಾಗುತ್ತಾ?
ಮಾಡ್ತೇನೆ ಸಚಿವರೇ, ಮತ್ತೆ ಚರ್ಚೆ
ಹೇಳ್ಬೇಕಲ್ಲ ಅನುದಾನ ಕೊಟ್ಟಾಗ.
ಹಣಕಾಸು ನೋಡ್ಕೋಬೇಕಲ್ಲ.
ಮಾಡುವ ಅರ್ಧ ಗಂಟೆ ಅವಕಾಶ ಕೊಡ್ತೇನೆ ಅದಕ್ಕೆ.
ಆದ್ರೆ ಬಟ್ ಸಂಖ್ಯೆನ ಜಾಸ್ತಿ ಮಾಡಕ್ಕೆ ಖಂಡಿತವಾಗಿ ನಾನು ಪ್ರಯತ್ನ ಮಾಡ್ತೀನಿ.
ಓಕೆ, ಬಾಬಾ ಸಾಹೇಬ್ ಪಾಟೀಲ್, ಬಾಬಾ ಸಾಹೇಬ್ ಪಾಟೀಲ್ ಕಿತ್ತೂರ್.
ನೆಕ್ಸ್ಟ್ ಇದರಲ್ಲಿ ಜಾಸ್ತಿ ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಅಧ್ಯಕ್ಷ.